ವಾವ್, ನೋಡಿ ಎಷ್ಟು ಸಖತ್ತಾಗಿ ಆಗಿದೆ ಗಿಣ್ಣು ಅಂತ. ಸೇಮ್ ಕೇಕ್ ರೀತಿನಲ್ಲೇ ಇದೆ ಈ ಗಿಣ್ಣು. ಸೊ ಗಿಣ್ಣು ಗಡುಬು ಅಂತ ಕರಿತೀವಿ ನಮ್ಮ ಹಳ್ಳಿ ಕಡೆ ಎಲ್ಲ. ಹಸು ಕರು ಹಾಕಿದ ಮೇಲೆ ಫಸ್ಟ್ನೇ ಹಾಲಲ್ಲಿ ಈ ಗಿಣ್ಗಡುಬನ್ನು ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಈ ಗಿಣ್ಗಡುಬು. ಸೊ ಬನ್ನಿ ಹಾಗಾದರೆ ಕೇಕ್ ರೀತಿಯಲ್ಲಿ ಈ ಗಿಣ್ಗಡುಬನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೋಡಿ, ಇವು ಗಿಣ್ದಾಲು. ಸೊ ನಮಗೆ ಪರಿಚಯ ಇರೋರು ಕೊಟ್ಟಿದ್ದರು ಗಿಣ್ಗಡುಬು ಮಾಡೋದಕ್ಕೆ ಗಿಣ್ದಾಲು. ಸೊ ಅವ್ರ ಮನೆ ಕರು ಹಾಕಿತ್ತು ಅಂತ ಫಸ್ಟಿಗೆ ಹಾಲು ಬರುತ್ತೆ ಅಲ್ವಾ, ಸೊ ಅದರಲ್ಲಿ ಗಿಣ್ಗಡುಬನ್ನು ಮಾಡೋದು, ಅದನ್ನು ಕೊಟ್ಟಿದ್ದರು. ಸೊ ಇಷ್ಟು ಟಿಪ್ಪೆಂಕೆರೆನಲ್ಲಿ ಒಂದು ಕಾಲು ಭಾಗದಷ್ಟಿದೆ. ಸೊ ಸ್ವಲ್ಪ ಹಾಲಿದ್ರೂ ಕೂಡ ನಾವು ಜಾಸ್ತಿ ಗಿಣ್ಗಡುಬನ್ನು ಮಾಡ್ಕೊಳ್ಬೋದು. ಮೊದಲನೇ ಹಾಲು ಗಟ್ಟಿಗಿರುತ್ತೆ ಅಲ್ವಾ, ಸೊ ಅದಕ್ಕೆ ಎಷ್ಟು ಬೇಕಾದರೂ ನಾವು ನಾರ್ಮಲ್ ಹಾಲನ್ನು ಹಾಕಿಬಿಟ್ಟು ಜಾಸ್ತಿ ಗಿಣ್ಗಡುಬನ್ನು ಮಾಡ್ಕೊಳ್ಬೋದು. ಸೊ ಗಟ್ಟಿಗೆ ಬರುತ್ತೆ. ಸೊ ನೋಡಿ, ಇವು ಸ್ವಲ್ಪ ತಗೊಂಡಿದ್ದೀನಿ. ಹಾಗೆ 1 ಲೀಟ್ರಷ್ಟು ನಾರ್ಮಲ್ ಹಾಲನ್ನು ತೊಗೊಂಡಿದ್ದೀನಿ, ನಂದಿನಿ ಹಾಲು. ಹಾಗೆಯೇ ಇದಕ್ಕೆ ನೋಡಿ ಸ್ವಲ್ಪ ಕೊಬ್ಬರಿಯನ್ನು ತೊಗೊಂಡಿದ್ದೀವಿ. ಹಾಗೆ ಒಂದು 4 ಏಲಕ್ಕಿ, ಹಾಗೆ 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಾಗೆ ಬೆಲ್ಲ ಒಂದು ದೊಡ್ಡ ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಪುಡಿ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಮುಂಚೆ ಬೇಕಾದರೂ ಹಾಲಿನಲ್ಲಿ ಬೆಲ್ಲನ ಹಾಕಿಬಿಟ್ಟು ನಾವು ಕರಗೋದಕ್ಕೆ ಬಿಡ್ಬೋದು, ಅಥವಾ ನಾನಿಲ್ಲಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದೇ ರೀತಿ ಬೇಕಾದರೂ ಮಾಡ್ಕೊಳ್ಬೋದು. ಸೊ ನಾನು ಮುಂಚೆನೇ ಒಂದು ಸಲ ಗಿಣ್ಗಡುಬು ಮಾಡಿಬಿಟ್ಟು ಹಾಕಿದ್ದೆ. ಸೊ ಅದು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಗಿಣ್ಗಡುಬು. ಸೊ ಅದು 2 ದಿನದ ಹಾಲಿನ ಕೊಟ್ಟಿದ್ದರು, ಹಾಗಾಗಿ ಸ್ವಲ್ಪ ಗಟ್ಟಿ ಆಗಿರಲಿಲ್ಲ. ಇದು ಫಸ್ಟ್ನೇ ಹಾಲು, ತುಂಬಾ ಚೆನ್ನಾಗಿ ಬರುತ್ತೆ, ಗಟ್ಟಿಗೆ ಬರುತ್ತೆ ಗಿಣ್ಗಡುಬು. ಸೊ ಕೇಕ್ ಟೈಪಲ್ಲಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನಾನಿವತ್ತು ಒಲೆ ಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಲೆ ಮೇಲೆ ಮುಂಚೆ ಎಲ್ಲ ನಮ್ಮ ಅಜ್ಜಿಯವ್ರು ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿರೋದು. ಸೊ ಅದೇ ರೀತಿಯೇ ಇವತ್ತು ಮಾಡ್ತಾಯಿದ್ದೀನಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಒಂದು ದೊಡ್ಡ ಪಾತ್ರೆಗೆ ಗಿಣ್ದಾಲನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಶೋಧಿಸ್ಕೊಳ್ಬೇಕು. ಅದರಲ್ಲಿ ಏನಾದರೂ ಕಸ ಏನಾದರೂ ಇತ್ತು ಅಂತಂದರೆ ಹೋಗುತ್ತೆ. ಈಗ ಮಿಕ್ಸಿ ಜಾರಿಗೆ ಕೊಬ್ಬರಿ ಮತ್ತು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಂಡು ಈ ರೀತಿ ಪೌಡ್ರು ಮಾಡ್ಕೊಂಡಿದ್ದೀನಿ ನೋಡಿ. ಸೊ ಈ ರೀತಿ ಪೌಡ್ರು ಆದಮೇಲೆ ಅದಕ್ಕೇ ಸ್ವಲ್ಪ ಹಾಲು ಹಾಕ್ಕೊಂಡ್ಬಿಟ್ಟು ನಾನು ಇನ್ನೊಂದು ಸ್ವಲ್ಪ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಸೊ ನೋಡಿ, ನೀರನ್ನ ಹಾಕ್ಬಿಟ್ಟು ರುಬ್ಕೊಳ್ಬಾರ್ದು, ಹಾಲನ್ನೇ ಹಾಕ್ಬಿಟ್ಟು ರುಬ್ಕೊಳ್ಬೇಕು. ಈ ರೀತಿ ರುಬ್ಕೊಂಡ್ಮೇಲೆ ಸೊ ನೋಡಿ ಗಿಣ್ದಾಲಿಗೆ ಹಾಕ್ಕೊಳ್ಬೇಕು ರುಬ್ಬಿರೋ ಮಿಶ್ರಣನ. ಸೊ ಅದೇ ಮಿಕ್ಸಿ ಜಾರಿಗೇ ನಾನು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗಲೇ ಬೆಲ್ಲ ಹಾಕಿಬಿಟ್ಟು ಒಲೆ ಮೇಲೆ ಇಟ್ಬಿಟ್ರೆ ಬೆಲ್ಲ ನೀಟಾಗಿ ಕರಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಮಿಕ್ಸರ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ಬೆಲ್ಲನ.
ಹಾಗೆ ಸ್ವಲ್ಪ ಹಾಲನ್ನ ಹಾಕಿಬಿಟ್ಟು ನಾನು ಬೆಲ್ಲನ ರುಬ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ರುಬ್ಕೊಳ್ಬೇಕು. ಇವಾಗ ಗಿಣ್ಣದಾಲಿಗೆ ಈ ರುಬ್ಬಿರೋ ಬೆಲ್ಲನ ಹಾಕ್ಕೊಳ್ಬೇಕು. ಸೊ ಈ ರೀತಿ ರುಬ್ಬಿ ಹಾಕೋದ್ರಿಂದ ಬೆಲ್ಲ ನೀಟಾಗಿ ನುಣ್ಣಗಾಗಿರುತ್ತೆ, ಹಾಗೆ ಗಿಣ್ಣದಾಲಿಗೆ ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ. ಈಗ ಉಳಿದಿರೋ ಬೆಲ್ಲನೂ ಕೂಡ ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಹಾಲು ಹಾಕ್ಬಿಟ್ಟು ನಾನು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಸೊ ನೀರನ್ನ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಬಾರ್ದು. ಸೊ ಇಲ್ಲಿ ನೀರನ್ನ ಯೂಸ್ ಮಾಡಬಾರ್ದು, ಹಾಲನ್ನೇ ಹಾಕಿಬಿಟ್ಟು ರುಬ್ಕೊಳ್ಬೇಕು. ಸೊ ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಇವಾಗ ಗಿಣ್ಣದಾಲಿಗೆ ಈ ರುಬ್ಬಿರೋ ಬೆಲ್ಲದ ಮಿಶ್ರಣನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಹಾಕಿದ ಮೇಲೆ ನಾನು ಉಳಿದಿರೋ ಹಾಲನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೂ ಅರ್ಧ ಲೀಟ್ರು ಹಾಲಿತ್ತು ಅಲ್ವಾ, ಅದನ್ನು ಕೂಡ ಈ ಹಾಲಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಹಾಕ್ಕೊಂಡು. ಸೊ ನೋಡಿ, 1 ಲೀಟರ್ ಹಾಲನ್ನ ಹಾಕ್ಕೊಂಡಿದ್ದೀನಿ ನಾನು ಗಿಣ್ಣದಾಲಿಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಬೆಲ್ಲ ಮತ್ತು ಕೊಬ್ಬರಿ, ಹಾಲು ಎಲ್ಲ ಚೆನ್ನಾಗಿ ಗಿಣ್ಣದಾಲಲ್ಲಿ ಮಿಕ್ಸ್ ಆಗೋ ರೀತಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಳ್ಬೇಕು. ಸೊ ನಾನು ಒಲೆಯಲ್ಲಿ ಮಾಡ್ತಾ ಇರೋದ್ರಿಂದ ಸೊ ಒಲೆ ಮೇಲೆ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನೀವು ಇದೇ ರೀತಿ ಗ್ಯಾಸ್ ಮೇಲೂ ಕೂಡ ಮಾಡ್ಕೊಳ್ಬೋದು. ಈಗ ನೋಡಿ, ಒಲೆ ಹಚ್ಕೊಂಡು ಒಲೆ ಮೇಲೆ ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ಕಲ್ಲುಗಳನ್ನ ಇಟ್ಕೊಂಡಿದ್ದೀನಿ ನಾನು. ಸೊ ಕಲ್ಲು ಮಧ್ಯಕ್ಕೆ ಈ ಗಿಣ್ಣದಾಲನ್ನ ಏನು ರೆಡಿ ಮಾಡಿ ಇಟ್ಕೊಂಡಿದ್ವೋ ಆ ಪಾತ್ರೆನ ಇಟ್ಕೊಂಡ್ಬಿಟ್ಟು ನಾನು ಒಂದು ಮುಚ್ಚಳನ ಮುಚ್ಕೊಳ್ತಾ ಇದ್ದೀನಿ. ಅದಾದ ನಂತರ ದೊಡ್ಡ ಪಾತ್ರೆಗೂ ಕೂಡ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಸೊ ಮಿನಿಮಮ್ ಅರ್ಧ ಗಂಟೆ ಆದ್ರೂ ಬೇಯಿಸ್ಕೊಳ್ಬೇಕು ನಾವು ಗಿಣ್ಗಡ್ಬಾಗೋದಕ್ಕೆ. ಸೊ ನೋಡಿ, ಅರ್ಧ ಗಂಟೆ ಆಗಿದೆ. ಸೊ ಈ ರೀತಿ ಕೆಂಡಕ್ಕೆ ಬಿಟ್ಟಿದ್ದೆ ನಾನು. ಸೊ ಈ ಥರ ಕೆಂಡಕ್ಕೆ ಬಿಟ್ಟರೆ ಚೆನ್ನಾಗಾಗಿರುತ್ತೆ, ಕೆಂಡಕ್ಕೇ ತುಂಬ ಚೆನ್ನಾಗಿ ಆಗಿರುತ್ತೆ ಗಿಣ್ಣ. ಸೊ ನೋಡಿ, ತೋರಿಸ್ತೀನಿ ಎಷ್ಟು ಸಖತ್ತಾಗಿದೆ ಅಂತ. ಸೊ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದರೆ ಕೇಕ್ ಥರ ಆಗಿದೆ, ತುಂಬಾ ಚೆನ್ನಾಗಾಗಿದೆ. ಗಿಣ್ಣ ಆಗಿದೆಯೋ ಇಲ್ವೋ ಅಂತ ನಾವು ಚೆಕ್ ಮಾಡಬೇಕು ಅಂದರೆ ಒಂದು ಸ್ಪೂನಿಂದ ಈ ರೀತಿ ಚುಚ್ಚಿಬಿಟ್ಟು ನೋಡ್ಬೋದು. ಸೊ ಸ್ಪೂನಿಗೆ ಎಲ್ಲೂ ಹತ್ಕೊಂಡಿಲ್ಲ ಅಂತಂದರೆ ಗಿಣ್ಣ ಆಗಿದೆ ಅಂತ. ಸೊ ನೋಡಿ, ಎಷ್ಟು ಸಖತ್ತಾಗಿದೆ ಗಿಣ್ಗಡುಬು, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು ಸೊ ಗಿಣ್ಣನ ತೆಕ್ಕೊಳ್ಳೋದಕ್ಕೆ. ಸೊ ನೋಡಿ, ಇದನ್ನ ಇನ್ನೂ ನಾವು ಸಂಜೆ ಟೈಮ್ ಮಾಡಿಟ್ಬಿಟ್ಟು ಬೆಳಗ್ಗೆ ತಿನ್ನಬೇಕು, ತುಂಬಾ ಚೆನ್ನಾಗಾಗಿರುತ್ತೆ. ಸೊ ಇದಿನ್ನೂ ಸ್ವಲ್ಪ ಬಿಸಿ ಇದೆ. ಸೊ ನಾನು ತಣ್ಣಗಾದ್ಮೇಲೆ ತಕ್ಕೊಳ್ತೀನಿ. ಈಗ ಜಸ್ಟ್ ಮಾರ್ಕ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನಮ್ಮ ಮೊದಲೆಲ್ಲ ನಮ್ಮ ಅಜ್ಜಿಯವರು ನೈಟ್ ಮಾಡಿಟ್ಬಿಡೋರು, ಬೆಳಗ್ಗೆ ಎದ್ದ ತಕ್ಷಣ ತಿನ್ನೋದಕ್ಕೆ ಕೊಡೋರು, ತುಂಬಾ ಚೆನ್ನಾಗಾಗಿರೋದು. ನೈಟ್ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಹಾಗೆಯೇ ಕೆಂಡಕ್ಕೇ ಬಿಟ್ಬಿಡೋರು. ಸೊ ಕೆಂಡಕ್ಕೆಲ್ಲ ತುಂಬ ಚೆನ್ನಾಗಿ ಹಳ್ಕೊಂಡು ಚೆನ್ನಾಗಾಗಿರೋದು ಗಿಣ್ಗಡುಬು.
ಸೊ ನೋಡಿ, ಈ ರೀತಿ ಮಾರ್ಕ್ ಮಾಡಿಬಿಟ್ಟು ನಾನು ಇಡ್ತಾ ಇದ್ದೀನಿ. ಸೊ ತಣ್ಣಗಾದ್ಮೇಲೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಸೊ ನೋಡಿ, ಇವಾಗ ಒಂದು ಪ್ಲೇಟ್ಗೆ ತಕ್ಕೊಂಡಿದ್ದೀನಿ. ಎಷ್ಟು ಸಖತ್ತಾಗಿದೆ ಅಂದರೆ ತುಂಬಾ ಚೆನ್ನಾಗಾಗಿದೆ. ಸೊ ನೋಡ್ತಿರ್ಬೋದು ನೀವು, ಕೇಕ್ ಟೈಪಲ್ಲಿ ತುಂಬಾ ಚೆನ್ನಾಗಾಗಿದೆ ಗಿಣ್ಣ. ಸೊ ನೀವು ಇದೇ ರೀತಿಯೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಸೊ ನಾನು ಹೇಳಿರೋ ಸ್ಟೆಪ್ಪಲ್ಲೇ ಗ್ಯಾಸ್ ಮೇಲೂ ಕೂಡ ಮಾಡ್ಕೊಳ್ಬೋದು ನೀವು, ತುಂಬಾ ಚೆನ್ನಾಗಾಗುತ್ತೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸು, ತುಂಬಾ ಸುಲಭವಾಗಿ ಕೇಕ್ ರೀತಿಯಲ್ಲಿ ಗಿಣ್ಣನ ಯಾವ ರೀತಿ ಮಾಡೋದು ಅಂತ. ನಿಮಗೆ ಈ ಗಿಣ್ಣದ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching.